ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ನಾವು ಇವತ್ತು ಎಕ್ಸ್ಪ್ಲೇನ್ ಮಾಡ್ತಿರೋ ಮೂವಿ ಸೂರ್ಯ ಅಭಿನಯದ Kanguva. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ನಮಗೆ ಒಂದು ಅಜ್ಜಿ ಚಿಕ್ಕ ಮಕ್ಕಳಿಗೆ ಕತೆ ಹೇಳ್ತಿರೋದನ್ನ ತೋರಿಸ್ತಾರೆ. ಸೀನ್ ಕಟ್ ಮಾಡಿದ್ರೆ ಪ್ರೆಸೆಂಟಲ್ಲಿ ರಷ್ಯಾದ ಒಂದು ಲ್ಯಾಬ್ನ ತೋರಿಸ್ತಾರೆ. ಆ ಲ್ಯಾಬಲ್ಲಿ ಮಕ್ಕಳು ಮೇಲೆ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ, ಅದು ಕೂಡ ಬ್ರೈನ್ ಮೇಲೆ. ಅಲ್ಲಿಂದ ಝೆಟೋ ಅನ್ನೋ ಹುಡುಗ ತಪ್ಪಿಸ್ಕೊಂಡು ಹೋಗ್ತಾನೆ. ಟ್ರೈನ್ ಹತ್ತಿ ಗೋವಾಗೆ ಬರ್ತಾನೆ. ಆ ಟ್ರೈನಲ್ಲಿ ಇಜ್ಜಿಲು ತಗೊಂಡು ಒಂದು ಮುಖದ ಚಿತ್ರ ಬಿಡಿಸ್ತಾನೆ. ಆ ಮುಖ ಯಾವುದು ಅಂತ ಮುಂದೆ ಗೊತ್ತಾಗುತ್ತೆ. ಇವಾಗ ನಮಗೆ ಈ ಕಥೆಯ ನಾಯಕ ಫ್ರಾನ್ಸಿಸ್ನ ತೋರಿಸ್ತಾರೆ. ಅವನೊಬ್ಬ ಬೌಂಟಿ ಹಂಟರ್. ಅಂದ್ರೆ ಈ ಮೂವಿಲಿ ಹೇಳಿರೋ ತರ ಬೌಂಟಿ ಹಂಟರ್ ಅಂದ್ರೆ ಪೊಲೀಸರು ಹಿಡಿಯೋಕೆ ಆಗದೆ ಇರೋರ್ನ ಹಿಡಿಯೋರು. ಇವಾಗ ಒಬ್ಬ ಪೊಲೀಸ್ ಹತ್ರ ಬೌಂಟಿ ತಗೊಂಡು ಡಿಸೋಜಾ ಅನ್ನೋನ್ನ ಹಿಡ್ದಿರ್ತಾನೆ. ಅವ್ರ ಕಡೆ ಅವ್ರಿಗೆಲ್ಲ ಚೆನ್ನಾಗಿ ಹೊಡೆದು ಡಿಸೋಜನ ಪೊಲೀಸ್ ಹತ್ರ ಕರ್ಕೊಂಡು ಹೋಗ್ತಿರ್ತಾನೆ. ಫ್ರಾನ್ಸಿಸ್ನ ಫ್ರೆಂಡ್ ಹೆಸರು ಕೋಲ್ಟ್ ಅಂತ. ಡಿಸೋಜನ ಕಾರಲ್ಲಿ ಫ್ರಾನ್ಸಿಸ್ ಮತ್ತೆ ಕೋಲ್ಟ್ ಕರ್ಕೊಂಡು ಹೋಗ್ಬೇಕಾದ್ರೆ ನಮಗೆ ಈ ಕಥೆಯ ನಾಯಕಿ ಏಂಜಲನ ತೋರಿಸ್ತಾರೆ. ಫ್ರಾನ್ಸಿಸ್ ಮತ್ತೆ ಏಂಜಲ ಮುಂಚೆನೆ ಪ್ರೀತಿ ಮಾಡ್ತಾ ಇದ್ರು, ಮತ್ತೆ ಇವಾಗ ಬ್ರೇಕಪ್ ಮಾಡ್ಕೊಂಡಿರ್ತಾರೆ. ಅವಳು ಕೂಡ ಬೌಂಟಿ ಹಂಟರ್. ಅವಳು ಕಂಡ್ರೆ ಫ್ರಾನ್ಸಿಸ್ಗೆ ಆಗ್ತಿರಲ್ಲ, ಫ್ರಾನ್ಸಿಸ್ ಕಂಡ್ರೆ ಏಂಜಲಾಗೆ ಆಗ್ತಿರಲ್ಲ. ಹಾಗಾಗಿ ಫ್ರಾನ್ಸಿಸ್ ಹಿಡ್ದಿರೋ ಬೌಂಟಿನ ಅವಳು ಸೇರಿ ಹಿಡ್ಕೊಂಡು ಪೊಲೀಸ್ ಹತ್ರ ನಾನು ಹಿಡಿದಿದ್ದು ಅಂತ ಹೇಳ್ತಾಳೆ. ಅಲ್ಲಿ ಫ್ರಾನ್ಸಿಸ್ ಮತ್ತೆ ಏಂಜಲಾಗೆ ಜಗಳ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ಫ್ರಾನ್ಸಿಸ್ ಮತ್ತೆ ಕೋಲ್ಟ್ ಇನ್ನೊಬ್ಬನ ಹಿಡಿಯೋಕೆ ಹೋಗಿರ್ತಾರೆ. ಆದ್ರೆ ಅವನು ಗನ್ ತಗೊಂಡು ಫ್ರಾನ್ಸಿಸ್ನ ಶೂಟ್ ಮಾಡೋಕೆ ಬಂದಾಗ ಫ್ರಾನ್ಸಿಸ್ಸೇ ಅವನ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಆದ್ರೆ ಪೊಲೀಸ್ ಅವನಿಗೆ ಏನು ಮಾಡದೆ ಜೀವಂತವಾಗಿ ಕರ್ಕೊಂಡು ಬರಬೇಕು ಅಂತ ಹೇಳಿರ್ತಾನೆ. ಅದಕ್ಕೆ ಫ್ರಾನ್ಸಿಸ್ ಅಲ್ಲಿಂದ ಎಸ್ಕೇಪ್ ಆಗೋಣ ಅನ್ಕೊಳ್ತಾನೆ. ಆದ್ರೆ ಆ ಕೊಲೆನ ರಷ್ಯಾಯಿಂದ ತಪ್ಪಿಸ್ಕೊಂಡು ಬಂದಿರೋ ಝೆಟಾ ನೋಡ್ತಾನೆ. ಅವನು ಫ್ರಾನ್ಸಿಸ್ನೇ ದುರ್ಗುಟ್ಟಿ ನೋಡ್ತಾ ಇರ್ತಾನೆ. ಫ್ರಾನ್ಸಿಸ್ ಅಲ್ಲಿಂದ ಹೋಗ್ಬಿಡ್ತಾನೆ. ಆಮೇಲೆ ಅಲ್ಲಿಗೆ ಏಂಜಲ ಬರ್ತಾಳೆ. ಅವಳು ಝೆಟಾನ ಕೊಲೆ ಮಾಡಿದ್ಯಾರು ಅಂತ ಸ್ಕೆಚ್ ಬಿಡೋಕೆ ಹೇಳ್ತಾಳೆ. ಅವನು ಫ್ರಾನ್ಸಿಸ್ ಸ್ಕೆಚ್ನ ಬಿಡಿಸ್ತಾ ಇರ್ತಾನೆ. ಅದನ್ನ ಫ್ರಾನ್ಸಿಸ್ ನೋಡಿ ಝೆಟಾನ ಅಲ್ಲಿಂದ ಕಾರಲ್ಲಿ ಕರ್ಕೊಂಡು ಹೋಗ್ಬಿಡ್ತಾನೆ. ಹೋಗ್ತಾ ದಾರಿಲಿ ಝೆಟಾ ಫ್ರಾನ್ಸಿಸ್ನೇ ದುರ್ಗುಟ್ಟಿ ನೋಡ್ತಾ ಇರ್ತಾನೆ. ಫ್ರಾನ್ಸಿಸ್ ಆಗ ನೋಡ್ಬೇಡ ಅಂತ ಝೆಟನಿಗೆ ಹೇಳಿದಾಗ ಝೆಟಾ ಪಿಡ್ಸ್ ಬಂದೊಂದು ರೀತಿ ಆಡೋಕೆ ಶುರು ಮಾಡ್ತಾನೆ. ಆಮೇಲೆ ಝೆಟಾನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಎಂ ಆರ್ ಐ ಸ್ಕ್ಯಾನ್ ಮಾಡಿದಾಗ ಗೊತ್ತಾಗುತ್ತೆ ಝೆಟಾನ ಬ್ರೈನ್ ಕಂಡೀಷನ್ ತುಂಬಾ ಡಿಫ್ರೆಂಟ್ ಆಗಿದೆ ಅಂತ. ಯಾಕಂದ್ರೆ ಅವನ ಬ್ರೈನ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರಲ್ವಾ, ಅದಕ್ಕೆ. ಆಮೇಲೆ ಫ್ರಾನ್ಸಿಸ್ ಝೆಟಾನ ಮನೆಗೆ ಕರ್ಕೊಂಡು ಬರ್ತಾನೆ. ಫ್ರಾನ್ಸಿಸ್ಗೆ ಝೆಟಾ ಮೇಲೆ ಏನೋ ಒಂಥರ ಪ್ರೀತಿ. ಫ್ರಾನ್ಸಿಸ್ಗೆ ಝೆಟಾ ಎಷ್ಟೋ ವರ್ಷದಿಂದ ಗೊತ್ತು ಅನ್ನಿಸ್ತಾ ಇರುತ್ತೆ. ಝೆಟಾ ಗೋಡೆ ಮೇಲೆ ಏನೇನೋ ಡ್ರಾಯಿಂಗ್ ಬಿಡ್ತಾನೆ. ಆಮೇಲೆ ಫ್ರಾನ್ಸಿಸ್ ಝೆಟಾಗೆ ಹೊಟ್ಟೆ ಹಸಿತಾ ಇದೆ ಅಂತ ತಿಳ್ಕೊಂಡು ಅವನ ಒಂದು ಹೋಟೆಲ್ಗೆ ಕರ್ಕೊಂಡೋಗಿ ಊಟ ಕೊಡಿಸ್ತಾನೆ. ಅಲ್ಲಿಗೆ ಏಂಜಲ ಬರ್ತಾಳೆ. ಫ್ರಾನ್ಸಿಸ್ ಮತ್ತೆ ಕೋಲ್ಟ್ ಎಲ್ಲೇ ಹೋದ್ರು ಏಂಜಲ ಅಲ್ಲಿಗೆ ಕರೆಕ್ಟಾಗಿ ಬರ್ತಿರ್ತಾಳೆ. ಯಾಕಂದ್ರೆ ಫ್ರಾನ್ಸಿಸ್ ಜೊತೆ ಏಂಜಲ ಬ್ರೇಕಪ್ ಮಾಡ್ಕೊಂಡಾಗ ಅವನಿಗೆ ಒಂದು ಡಾಲರ್ ಕೊಟ್ಟಿರ್ತಾಳೆ. ಫ್ರಾನ್ಸಿಸ್ ಬೇಡ ಅಂದ್ರೆ ಕೋಲ್ಟ್ ಆ ಡಾಲರ್ನ ಹಾಕೊಂಡಿರ್ತಾನೆ, ಅದರಲ್ಲಿ ಟ್ರ್ಯಾಕರ್ ಇರುತ್ತೆ. ಹಾಗಾಗಿ ಫ್ರಾನ್ಸಿಸ್ ಎಲ್ಲಿಗೆ ಹೋದ್ರು ಏಂಜಲ ಅಲ್ಲಿಗೆ ಬರ್ತಾ ಇರ್ತಾಳೆ. ಅವಳು ಹೋಟೆಲ್ಗೆ ಬಂದು ಪೊಲೀಸ್ನ ಸಾಯಿಸಬೇಡ ಅಂದ್ರು ಅವನ್ನ ಸಾಯಿಸಿರೋದಕ್ಕೆ ಅವ್ರ ಅಣ್ಣ ನಿನ್ನ ಹುಡ್ಕೊಂಡು ಬರ್ತಿದ್ದಾನೆ ಅಂತ ಹೇಳಿ ಫ್ರಾನ್ಸಿಸ್ ಕೈಗೆ ಬೇಡಿ ಹಾಕಿ ಅಲ್ಲೇ ಕಟ್ಟಾಕ್ಬಿಡ್ತಾಳೆ. ಅಷ್ಟರಲ್ಲಿ ಫ್ರಾನ್ಸಿಸ್ ಸಾಯಿಸಿದ್ದ ವ್ಯಕ್ತಿಯ ಅಣ್ಣ ಬಂದು ಝೆಟಾ ಹತ್ರ ನನ್ನ ತಮ್ಮನ್ನ ಸಾಯಿಸಿದ್ಯಾರು, ನೀನು ಅವನ್ನ ನೋಡಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಅಷ್ಟರಲ್ಲಿ ರಷ್ಯಾಯಿಂದ ಝೆಟಾನ ಹುಡಿಕೊಂಡು ಬಂದ ರೌಡಿಗಳು ಎಲ್ಲರಿಗೂ ಶೂಟ್ ಮಾಡಿ ಝೆಟಾನ ಎತ್ಕೊಂಡು ಹೋಗ್ತಾರೆ. ಫ್ರಾನ್ಸಿಸ್ ಆ ಬೇಡಿಯಿಂದ ಬಿಡಿಸ್ಕೊಂಡು ಝೆಟಾನ ಬಿಡಿಸೋಕೆ ಓಡೋಗ್ತಾನೆ. ಅವಾಗ ಕತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸಾವಿರದ ಎಪ್ಪತ್ತಕ್ಕೆ ಶಿಫ್ಟ್ ಆಗುತ್ತೆ.
ಇಲ್ಲಿ ನಮಗೆ ಒಬ್ಬ ರೋಮನ್ ಸಾಮ್ರಾಟನ ತೋರಿಸ್ತಾರೆ. ಅವನು ಇಡೀ ಭಾರತನ ತನ್ನ ವಶ ಮಾಡ್ಕೋಬೇಕು ಅನ್ಕೊಂಡಿರ್ತಾನೆ. ಅವನ ಜೊತೆ ಇಪ್ಪತ್ತೈದು ಸಾವಿರ ಜನ ಸೈನಿಕರು ಹಡಗಿನಲ್ಲಿ ಹಿಂದೂ ಮಹಾಸಾಗರದಲ್ಲಿ ಬರ್ತಾ ಇರ್ತಾರೆ. ಆದ್ರೆ ಅವನಿಗೆ ಸಡನ್ ಆಗಿ ಐದು ದ್ವೀಪಗಳ ಮೇಲೆ ಆಸೆ ಆಗುತ್ತೆ. ಹೇಗಾದ್ರೂ ಮಾಡಿ ಆ ಐದು ದ್ವೀಪನ ತನ್ನ ವಶ ಮಾಡ್ಕೋಬೇಕು ಅಂತ ಅನ್ಕೊಳ್ತಾನೆ. ಆ ಐದು ದ್ವೀಪಗಳಲ್ಲಿ ಮೊದಲನೆಯದು ಮಂಡಯಾರ್. ಅಲ್ಲಿನ ಜನ ಹಡಗುಗಳ ತಯಾರಿಕೆಯಲ್ಲಿ ಎತ್ತಿದ ಕೈ. ಎರಡನೆಯದು ವಂಕಾಡು. ಅಲ್ಲಿನ ಜನ ಔಷಧಿ ಮಾಡೋದ್ರಲ್ಲಿ ಫೇಮಸ್. ಮೂರನೆಯದು ಮುಕ್ಕಾಡು ದ್ವೀಪ, ಶಸ್ತ್ರ ತಯಾರಿಕೆಯಲ್ಲಿ ಫೇಮಸ್. ನಾಲ್ಕನೆಯದು ಆರತಿ ದ್ವೀಪ, ತುಂಬಾ ಕ್ರೂರವಾದ ಜನ, ಇಲ್ಲೇ ನಮ್ಮ ವಿಲನ್ ಇರೋದು. ಐದನೆಯದು ಪೆರುಮಾಚಿ, ಇಲ್ಲಿನ ಜನಗಳನ್ನ ವೀರರು ಅಂತಾರೆ. ಇಲ್ಲೇ ನಮ್ಮ ಖಾತೆಯ ನಾಯಕ Kanguva ಇರೋದು. ರೋಮನ್ ಸಾಮ್ರಾಟ ಮೊದಲು ಪೆರುಮಾಚಿನ ಕಬ್ಜಾ ಮಾಡ್ಕೋಬೇಕು ಅಂದ್ಕೋತಾನೆ. ಇವಾಗ ಆ ಪೆರುಮಾಚಿ ದ್ವೀಪನ ವಶಪಡಿಸ್ಕೊಳ್ಳೋಕೆ ಆ ದ್ವೀಪದ ಬಗ್ಗೆ ಚೆನ್ನಾಗಿ ಗೊತ್ತಿರೋ ಕೊಡುವ ಅನ್ನೋ ವ್ಯಕ್ತಿನ ಕರೆಸ್ತಾರೆ. ಅವನು ಹೇಳೋದೇನಂದ್ರೆ, ರೋಮನರ ಇಪ್ಪತ್ತೈದು ಸಾವಿರ ಜನ ಒಟ್ಟಿಗೆ ಹೋದ್ರು ಅಲ್ಲಿರೋ ಜನರನ್ನ ಸೋಲ್ಸೋಕೆ ಆಗಲ್ಲ, ಅವ್ರನ್ನ ಶಕ್ತಿಯಿಂದ ಸೋಲ್ಸೋದು ತುಂಬಾ ಕಷ್ಟ. ಅದಕ್ಕೆ ನನಗೆ ಒಂದು ತಲೆಗೆ ಎರಡು ನಾಣ್ಯ ಕೊಡಿ, ನಾನು ನಿಮಗೆ ನೂರು ಜನ ಯೋಧರನ್ನ ಸಾಯಿಸಿ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸಾಮ್ರಾಟ್ ಪುರಾವೆಗಾಗಿ ನನಗೆ ನೂರು ಜನರ ಬಲಗೈನ ಕಟ್ ಮಾಡಿ ತಗೊಂಡ್ ಬಾ ಅಂತ ಹೇಳ್ತಾನೆ. ಕೊಡುವ ಪೆರುಮಾಚಿಯ ಮುಖ್ಯಸ್ಥ ಕಂಗುವನ ತಂದೆ ಬಳಿ ಬಂದು ರೋಮನರಿಗೆ ಹಡಗು ಮಾಡೋಕೆ ಕೆಲಸಗಾರರ ಅಗತ್ಯ ಇದೆ, ಮತ್ತೆ ಅವರು ತುಂಬಾ ದುಡ್ಡು ಕೊಡ್ತಾರೆ, ನನ್ನ ಜೊತೆ ನೂರು ಜನರನ್ನ ಕಳಿಸಿಕೊಡಿ ಅಂತಾನೆ. ಅದಕ್ಕೆ ಕಂಗುವನ ಅಪ್ಪ ಒಪ್ಪಿ ಕೊಡುವನ ಜೊತೆ ನೂರು ಜನರನ್ನ ಕಳಿಸ್ತಾನೆ. ಕೊಡುವ ಅವನು ಮಾಡಿರೋ ಟ್ರ್ಯಾಪ್ಗೆ ಆ ನೂರು ಜನರನ್ನು ಬಲಿ ಕೊಟ್ಟು ಅವರ ಬಲಗೈನ ಕಟ್ ಮಾಡಿಕೊಂಡು ತಗೊಂಡು ಹೋಗ್ತಾನೆ. ಕೊಡುವನಿಗೆ ಆಸೆ ಜಾಸ್ತಿಯಾಗಿ ಇನ್ನು ನೂರು ಜನ ಪೆರುಮಾಚಿ ವೀರರನ್ನ ಸಾಯಿಸೋಕೆ ಪ್ಲಾನ್ ಮಾಡಿ ಮತ್ತೆ ಕಂಗುವನ ತಂದೆ ಬಳಿ ಬಂದು ಇನ್ನು ನೂರು ಜನ ವೀರರು ಬೇಕು ಅಂತಾನೆ. ಕಂಗುವನ ತಂದೆ ಈ ಸಲನೂ ನೂರು ಜನನ ಕಳಿಸ್ತಾನೆ. ಆದರೆ ಈ ಸಲ ಕೊಡುವನ ಟ್ರ್ಯಾಪಲ್ಲಿ ಆ ನೂರು ಜನ ಸಾಯಲ್ಲ, Kanguva ಮಾಡಿರೋ ಟ್ರ್ಯಾಪಲ್ಲಿ ಕೊಡುವ ಬೀಳ್ತಾನೆ. ಅದೇಗೆ ಅಂದ್ರೆ ಲಾಸ್ಟ್ ಟೈಮ್ ನೂರು ಜನದಲ್ಲಿ ಒಬ್ಬ ಸತ್ತಿರಲ್ಲ, ಅವನೇ ತನ್ನ ಬಲಗೈ ಕಟ್ ಮಾಡಿ ಕೊಡುವನ ಬಳಿ ಎಸ್ದಿರ್ತಾನೆ. ಮತ್ತೆ ವಾಪಸ್ ಕಂಗುವನ ಬಳಿ ಹೋಗಿ ಎಲ್ಲ ವಿಷಯ ಹೇಳಿರ್ತಾನೆ. ಈ ಸಲ Kanguva ಕೊಡುವನ ಬಳಿ ಬಂದು ಅವನತ್ರ ಇರೋ ಶಂಕ ಊದ್ತಾನೆ. ಅಲ್ಲಿಗೆ ಕೊಡುವನ ಕಡೆ ಅವರು ಪೆರುಮಾಚಿ ಅವ್ರನ್ನ ಸಾಯಿಸೋಕೆ ಬರ್ತಾರೆ. ಆದರೆ ಕಂಗುವನ ಕೈಲಿ ಎಲ್ಲರೂ ಸತ್ತೋಗ್ತಾರೆ. ಆಮೇಲೆ Kanguva ಕೊಡುವನ ಬಲಗೈ ಕಟ್ ಮಾಡಿ ಅವನ್ನ ಪೆರುಮಾಚಿಗೆ ಎತ್ಕೊಂಡು ಬಂದು ಎಲ್ಲರ ಮುಂದೆ ಅವನ್ನ ಕಂಬಕ್ಕೆ ಕಟ್ಟಾಕಿ ಬೆಂಕಿ ಇಡ್ತಾರೆ. ಆ ಊರಿನ ಜನ ಕೊಡುವ ಮಾಡಿರೋ ದ್ರೋಹಕ್ಕೆ ಅವನ ಹೆಂಡತಿ ಮತ್ತು ಮಗನನ್ನು ಕೂಡ ಬೆಂಕಿಯಲ್ಲಿ ಸುಟ್ಟಾಕ್ಬೇಕು ಅಂತ ಹೇಳ್ತಾರೆ. ಆದ್ರೆ Kanguva ಕೊಡುವ ಮಾಡಿರೋ ತಪ್ಪಿಗೆ ಅವನಿಗೆ ಶಿಕ್ಷೆ ಆಗಿದೆ, ಏನು ತಪ್ಪು ಮಾಡದೇ ಇರೋ ಅವನ ಹೆಂಡತಿ ಮತ್ತು ಅವನ ಮಗನಿಗೆ ಶಿಕ್ಷೆ ಕೊಡಬಾರ್ದು ಅಂತ ಹೇಳ್ತಾನೆ. ಆದ್ರೆ ಕೊಡುವನ ಹೆಂಡತಿ ಊರಿನ ಜನ ಸೇರ್ಕೊಂಡು ಅವ್ರನ್ನ ಸಾಯಿಸ್ಬಿಡ್ತಾರೆ ಅಂತ ಭಯಪಟ್ಟು ಅವಳ ಮಗ ಪೊರುವನನ್ನು ಕಂಗುವನ ಕೈಗೆ ನೀಡಿ ಇನ್ಮೇಲೆ ಇವನ್ನ ಹುಷಾರಾಗಿ ನೋಡ್ಕೊ ಅಂತ ಹೇಳಿ ಬೆಂಕಿಗೆ ಹಾರಿ ಪ್ರಾಣ ಬಿಡ್ತಾಳೆ. ಅದನ್ನ ನೋಡಿ Kanguva ಇನ್ಮೇಲಿಂದ ಪೊರುವ ನನ್ನ ಮಗ ಅಂತ ಎಲ್ರ ಮುಂದೆ ಹೇಳ್ತಾನೆ. ಪೊರುವ ಬೇರೆ ಯಾರು ಅಲ್ಲ, ಪ್ರೆಸೆಂಟ್ ಅಲ್ಲಿ ಇರೋ ಝೆಟಾ. Kanguva ಪ್ರೆಸೆಂಟ್ ಅಲ್ಲಿ ಫ್ರಾನ್ಸಿಸ್. ಇವಾಗ ಗೊತ್ತಾಗಿರ್ಬೇಕು ಅನ್ಸುತ್ತೆ ಯಾಕೆ ಝೆಟಾ ಫ್ರಾನ್ಸಿಸ್ನ ಹುಡ್ಕೊಂಡು ಬಂದ, ಮತ್ತೆ ಫ್ರಾನ್ಸಿಸ್ಗೆ ಯಾಕೆ ಝೆಟಾನ ಕಂಡ್ರೆ ಒಂದ್ ರೀತಿ ಫೀಲ್ ಆಗ್ತಿತ್ತು ಅಂತ. ಮತ್ತೆ ಅವನು ಟ್ರೈನಲ್ಲಿ ಬಿಡಿಸಿದ್ದು ಕಂಗುವನ ಮುಖನೇ ಆಗಿರುತ್ತೆ. ಇವಾಗ ಕೊಡುವ ಸತ್ವದ ಹಾಗಾಗಿ ರೋಮನ್ ಸಾಮ್ರಾಟ ಆರತಿ ದ್ವೀಪದ ಮುಖ್ಯಸ್ಥ ಉದಿರನ್ ಬಳಿ ಹೋಗ್ತಾನೆ. ಆ ದ್ವೀಪಕ್ಕೂ ಪೆರುಮಾಚಿ ದ್ವೀಪಕ್ಕೂ ಹಳೆ ದ್ವೇಷ ಇರುತ್ತೆ. ಅದನ್ನು ಬಳಸಿಕೊಂಡು ಪೆರುಮಾಚಿನ ವಶಪಡಿಸ್ಕೋಬೇಕು ಅಂತ ಪ್ಲಾನ್ ಮಾಡಿರ್ತಾನೆ. ಇವರು ಮಾಡಿರೋ ಪ್ಲಾನ್ ಕಂಗುವಾಗೆ ಗೊತ್ತಾಗಿ ಆರತಿ ದ್ವೀಪದವರ ಮೇಲೆ ಯುದ್ಧ ಮಾಡೋಣ ಅಂತ ಎಲ್ರಿಗೂ ಹೇಳ್ತಾನೆ. ಎಲ್ಲರೂ ಅದಕ್ಕೆ ಒಪ್ಕೊಳ್ತಾರೆ. ಯುದ್ಧಕ್ಕಿಂತ ಮುಂಚೆ ಶಸ್ತ್ರಗಳ ಪೂಜೆ ಮಾಡಿ ಕಾಡಿಗೆ ಹೋಗ್ತಿರ್ತಾರೆ. ಇವರು ಕಾಡಿಗೆ ಬರೋ ವಿಷಯ ಉದಿರನ್ಗೆ ಗೊತ್ತಾಗಿ ಅವನ ಇಬ್ಬರು ಮಕ್ಕಳನ್ನು ಕಾಡಲ್ಲಿ ಮರಗಳ ಮೇಲೆ ಕುಳಿತು Kanguva ಬಂದಾಗ ಅಟ್ಯಾಕ್ ಮಾಡೋಕೆ ಹೇಳ್ತಾನೆ.
ಅದನ್ನೇ ಫಾಲೋ ಮಾಡಿ ಉದಿರನ್ನ ಮಕ್ಕಳು ಕಾಡಿಗೆ ಹೋಗಿ ಮರ ಏರಿ ಕುಳಿತುಕೊಳ್ತಾರೆ. ಅಲ್ಲಿಗೆ ಕಂಗುವ ಮತ್ತೆ ಅವನ ದ್ವೀಪದವರು ಬಂದಾಗ ಹಿಂದೆಯಿಂದ ಒಬ್ಬೊಬ್ಬರನ್ನೇ ಕೊಲ್ತಾ ಇರ್ತಾರೆ ಉದಿರನ್ನ ಮಕ್ಕಳು. ಕಂಗುವಾಗಿ ಏನೋ ಆಗ್ತಿದೆ ಅಂತ ಅನ್ಸಿ ನಾಯಿ ಥರ ಮರನ ಮೂಸಿ ನೋಡಿ ಇಲ್ಲಿ ನೀರು ಗಾಳಿಗಿಂತ ರಕ್ತದ ವಾಸನೆ ಜಾಸ್ತಿ ಇದೆ ಅಂತ ಹೇಳಿ ಎಲ್ಲ ವೀರರನ್ನು ಒಂದತ್ತಿರ ಬರೋಕೆ ಹೇಳ್ತಾನೆ. ಆಮೇಲೆ ಅಲ್ಲಿಗೆ ಉದಿರನ್ ಮಕ್ಕಳು ಮತ್ತೆ ಆರತಿ ಯೋಧರು ಬರ್ತಾರೆ. ಕಂಗುವ ಎಲ್ಲರನ್ನೂ ಕೊಲ್ತಾ ಇರ್ತಾನೆ. ಪರುವನಿಗೆ ಊರಿಗೆ ಹೋಗಿ ಅವನ ಕತ್ತಿಯನ್ನು ತರಲು ಹೇಳ್ತಾನೆ. ಪರುವ ಊರಿಗೆ ಹೋಗಿ ಕತ್ತಿ ತರುವಷ್ಟರಲ್ಲಿ ಕಂಗುವ ಉದಿರನ್ನ ಒಬ್ಬ ಮಗನನ್ನ ಸಾಯಿಸಿರ್ತಾನೆ, ಇನ್ನೊಬ್ಬ ಉಳಿದಿರ್ತಾನೆ. ಪರುವ ಕತ್ತಿಯನ್ನು ತಂದು ಕಂಗುವನಿಗೆ ಕೊಡುವ ಬದಲು ಕಂಗುವನ ಭುಜಕ್ಕೆ ಚುಚ್ಚಿ ನನ್ನ ತಂದೆ ಕೊಡುವನ ದ್ವೇಷವನ್ನು ತೀರಿಸಿಕೊಂಡೆ ಅಂತ ಅಲ್ಲಿಂದ ಓಡೋಗ್ತಾನೆ. ಕಂಗುವ ಹೇಗೋ ಮಾಡಿ ಪರುವ ಚುಚ್ಚಿದ್ದ ಕತ್ತಿಯನ್ನು ತೆಗೆದುಕೊಂಡು ಉದಿರನ ಇನ್ನೊಬ್ಬ ಮಗನನ್ನು ಕೂಡ ಕೊಲ್ತಾನೆ. ಆಮೇಲೆ ಉದಿರನ ಇಬ್ಬರು ಮಕ್ಕಳನ್ನು ತೆಪ್ಪದಲ್ಲಿ ಹಾಕಿ ಹದ್ದಿನ ಕೈಯಲ್ಲಿ ಉದಿರನ ಮೂರನೇ ಮಗನಿಗೆ ಸಂದೇಶ ಕಳಿಸ್ತಾನೆ. ಅದರಲ್ಲಿ ಇನ್ನ ಎಂಟು ದಿನದಲ್ಲಿ ಯುದ್ಧ ಶುರುವಾಗುತ್ತೆ ಅಂತ ಇರುತ್ತೆ. ಕಂಗುವ ತನ್ನ ಭುಜಕ್ಕೆ ಚಿಕಿತ್ಸೆ ತೆಗೆದುಕೊಂಡು ಪರುವನನ್ನು ಹುಡುಕಲು ಹೋಗ್ತಾನೆ. ಪರುವ ಮತ್ತೆ ಬಾಣಗಳಿಂದ ಕಂಗುವನ ಮೇಲೆ ಆಕ್ರಮಣ ಮಾಡಿದರು ಕಂಗುವ ಪರುವನನ್ನು ಸಮಾಧಾನ ಮಾಡಿ, ಈಗ ನಮ್ಮ ಊರಿನ ಜನರಿಗೆ ಅಪಾಯ ಇದೆ, ಅದನ್ನು ತಿಳಿದು ನಾನು ಸಾಯೋಕೆ ಆಗಲ್ಲ, ಒಂದು ಬಾರಿ ಯುದ್ಧ ಮುಗಿದ ಮೇಲೆ ನಿನ್ನ ಕೈಯಿಂದನೇ ಸಾಯ್ತೀನಿ ಅಂತ ಅವನಿಗೆ ಮಾತನ್ನು ಕೊಡ್ತಾನೆ. ಆಮೇಲೆ ಪರುವನನ್ನು ವಾಪಸ್ ಊರಿಗೆ ಕರ್ಕೊಂಡು ಬರ್ತಾನೆ. ಆದರೆ ಊರಿನ ಜನ ಎಲ್ಲರೂ ಪರುವನಿಗೆ ಕಲ್ಲಲ್ಲಿ ಹೊಡಿತಾರೆ. ಕಂಗುವ ಅದನ್ನು ತಡಿತಾನೆ. ಕಂಗುವನ ತಂದೆ ಪರುವ ಮಾಡಿದ ತಪ್ಪಿಗಾಗಿ ಅವನನ್ನು ಕಗ್ಗಾಡಿಗೆ ಕಳಿಸಬೇಕು ಅಂತಾನೆ. ಕಗ್ಗಾಡು ಅಂದ್ರೆ ತುಂಬಾ ದಟ್ಟವಾದ ಕ್ರೂರ ಪ್ರಾಣಿಗಳಿರುವ ಕಾಡು. ಅಲ್ಲಿಗೆ ಹೋದವರು ಇಲ್ಲಿಯವರೆಗೆ ಯಾರು ಹಿಂತಿರುಗಿ ಬಂದಿರಲ್ಲ. ಕಂಗುವ ಪರುವನನ್ನು ಕಗ್ಗಾಡಿಗೆ ಕಳಿಸುವುದಾದರೆ ನಾನು ಕೂಡ ಅವನ ಜೊತೆ ಹೋಗ್ತೀನಿ, ನಾನು ಅವನ ತಾಯಿಗೆ ಅವನನ್ನು ಕಾಪಾಡುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ ಎಂದು ಹೇಳುತ್ತಾ ಪರುವನನ್ನು ಕರೆದುಕೊಂಡು ಕುದುರೆ ಏರಿ ಕಗ್ಗಾಡಿಗೆ ಹೋಗುತ್ತಾನೆ. ಈ ಕಡೆ ಆರತಿ ದ್ವೀಪದಲ್ಲಿ ಉದಿರನ ಮಕ್ಕಳ ಪಿಂಡವನ್ನು ತಿನ್ನಲು ಯಾವುದೇ ಕಾಗೆಗಳು ಬರ್ತಾ ಇರಲ್ಲ. ಆವಾಗ ಉದಿರ, ನನ್ನ ಮಕ್ಕಳ ಈ ಸ್ಥಿತಿಗೆ ಕಾರಣ ಆಗಿರುವ ಕಂಗುವನ ಎದೆಯನ್ನು ಬಗೆದು ಹೃದಯದಿಂದ ಬರುವ ರಕ್ತದಲ್ಲಿ ನನ್ನ ಮಕ್ಕಳು ಸ್ವರ್ಗಕ್ಕೆ ಹೋಗಲು ದಾರಿ ಮಾಡುತ್ತೇನೆ ಅಂತ ಹೇಳಿ ಎರಡು ಕೈಯಲ್ಲಿ ಪಿಂಡವನ್ನು ಹಿಡಿದುಕೊಳ್ತಾನೆ. ಆವಾಗ ಕಾಗೆಗಳು ಬಂದು ಪಿಂಡವನ್ನು ತಿಂತಾವೆ. ಕಗ್ಗಾಡಿನಲ್ಲಿ ಇರುವ ಪರುವನನ್ನು ನೀರಿನಲ್ಲಿ ಮೊಸಳೆಯೊಂದು ಅಟ್ಟಾಡಿಸಿಕೊಂಡು ಬರುತ್ತೆ. ಇದನ್ನು ತಿಳಿದ ಕಂಗುವ ಹೋಗಿ ಆ ಮೊಸಳೆಯನ್ನು ಕೊಲ್ತಾನೆ. ಇನ್ನೊಂದು ಮೊಸಳೆ ಪರುವನ ಕಾಲನ್ನು ಕಚ್ಚುತ್ತೆ. ಕಂಗುವ ಕಡೆಗೆ ಆ ಮೊಸಳೆಯನ್ನು ಕೊಂದು ಪರುವನ ಕಾಲಿಗೆ ಗಿಡಮೂಲಿಕೆಯಿಂದ ಔಷಧಿ ಕಟ್ತಾನೆ. ಆರತಿ ದ್ವೀಪಕ್ಕೆ ರೋಮನ್ನ ಒಬ್ಬ ಅಧಿಕಾರಿ ಬಂದು ಉದಿರನ್ಗೆ, ನಿಮ್ಮ ಕೈಲಿ ಪೆರುಮಾಚಿಯ ಸೈನಿಕರನ್ನು ಕೊಲ್ಲಲು ಆಗಲಿಲ್ಲ, ನಮ್ಮ ಚಿನ್ನದ ನಾಣ್ಯಗಳನ್ನು ವಾಪಸ್ ನೀಡಿ, ನಾವೇ ಆ ಪೆರುಮಾಚಿಯ ಮೇಲೆ ಆಕ್ರಮಣ ಮಾಡುತ್ತೇವೆ ಅಂತ ಹೇಳ್ತಾರೆ. ಅದಕ್ಕೆ ಕೋಪಗೊಂಡ ಉದಿರ ಆ ಅಧಿಕಾರಿಯನ್ನು ಸಾಯಿಸಿ, ನಮಗೆ ನಿಮ್ಮ ಚಿನ್ನದ ನಾಣ್ಯದ ಮೇಲೆ ಆಸೆ ಇಲ್ಲ, ನನ್ನ ಮಕ್ಕಳನ್ನು ಕೊಂದ ಆ ಪೆರುಮಾಚಿ ಜನರನ್ನು ನಾನೇ ಕೊಲ್ತೀನಿ, ಇದನ್ನು ನಿಮ್ಮ ಇಪ್ಪತ್ತೈದು ಸಾವಿರ ಜನ ಸೈನಿಕರು ಬಂದರೂ ತಡೆಯೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಉದಿರನ್ಗೆ ಅಲ್ಲಿನ ಜನ ಕಂಗುವ ಕಾಡಲ್ಲಿರುವಾಗಲೇ ನಾವು ಯುದ್ಧನ ಶುರು ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಪೆರುಮಾಚಿ ಹೆಣ್ಣು ಮಕ್ಕಳು ವಂಕಾಡು ದ್ವೀಪಕ್ಕೆ ಔಷಧಿ ತಯಾರಿಸಲು ಗಿಡಮೂಲಿಕೆಗಳನ್ನು ತರಲು ಹೋಗ್ತಿರ್ತಾರೆ. ವಂಕಾಡು ದ್ವೀಪ ಹಿಮದಲ್ಲಿ ಆವರಿಸಿರುತ್ತೆ. ಅದರಿಂದ ಎಲ್ಲ ಹಗ್ಗವನ್ನು ಹಿಡಿದುಕೊಂಡು ಹೋಗ್ತಾ ಇರ್ತಾರೆ. ಕಡೆಯಲ್ಲಿ ಇರುವ ಮಹಿಳೆಯ ಹಗ್ಗ ತುಂಡಾಗುತ್ತೆ. ಎಲ್ಲರೂ ಅಲ್ಲೇ ನಿಂತ್ಕೊಳ್ತಾರೆ. ಹಿಂದೆ ಆ ಮಹಿಳೆಯನ್ನ ಉದಿರನ ಮೂರನೇ ಮಗ ಸಾಯಿಸಿ ಆ ಮಹಿಳೆಯಿಂದ ಹತ್ತು ಹನಿ ರಕ್ತ ಕೆಳಗೆ ಬೀಳುವಷ್ಟರಲ್ಲಿ ಇಲ್ಲಿಗೆ ಕಂಗುವ ಬರಬೇಕು, ಇಲ್ಲ ಎಲ್ಲರನ್ನೂ ಸಾಯಿಸ್ತೀನಿ ಅಂತ ಹೇಳ್ತಾನೆ. ಆವಾಗ ಅಲ್ಲಿದ್ದ ಮಹಿಳೆ ಜೋರಾಗಿ ಪೀಪಿ ಊದಿ, ಅಣ್ಣ, ಆರತಿ ದ್ವೀಪದ ಹದಿನೈದು ಜನ ಸೈನಿಕರು ನೀನು ಇಲ್ಲಿಗೆ ಬರಲಿಲ್ಲ ಅಂದರೆ ನಮ್ಮ ದ್ವೀಪದ ಇಪ್ಪತ್ತೈದು ಜನ ಮಹಿಳೆಯರನ್ನು ಸಾಯಿಸ್ತಾರಂತೆ ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡ ಕಂಗುವ ಪೀಪಿ ಊದ್ತಾನೆ. ಅದನ್ನ ಕೇಳಿ ಇಲ್ಲಿದ್ದ ಮಹಿಳೆಯರು, ನಾವು ಇಪ್ಪತ್ತೈದು ಜನ ಇದ್ದೀವಿ, ಅವರು ಬರೀ ಹದಿನೈದು ಜನ ಇದ್ದಾರೆ ಅಂತ ಹೇಳಿ ಅಲ್ಲಿರೋ ಎಲ್ಲರೂ ಸಾಯಿಸಿ ಉದಿರನ ಮೂರನೇ ಮಗನ್ನ ಕೂಡ ಸಾಯಿಸ್ಬಿಡ್ತಾರೆ.
ಇದು ಕಂಗುವನಿಗೆ ಗೊತ್ತಾಗುತ್ತೆ. ಇವಾಗ ಮಹಿಳೆಯರ ಮೇಲೆ ಆಕ್ರಮಣ ಮಾಡಿರೋದಕ್ಕೆ ಐದು ದ್ವೀಪದ ಜನ ಸೇರಿ ಪಂಚಾಯತಿ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಉದಿರನ್ ಕೂಡ ಬರ್ತಾನೆ. ಆದರೆ ಉದಿರನ್ಗೆ ಅವನ ಕಡೆಯ ಮಗ ಕೂಡ ಸತ್ತೋದ ಅಂತ ಗೊತ್ತಾಗಿ ನನ್ನ ಮಗನೇ ಇಲ್ಲ ಅಂದಮೇಲೆ ಪೆರುಮಾಚಿ ಯಾರೂ ಬದುಕಿರಬಾರ್ದು ಅಂತ ಹೇಳಿ ಅಲ್ಲಿಂದಾನೇ ಯುದ್ಧ ಶುರು ಮಾಡ್ತಾನೆ. ಆರತಿ ದ್ವೀಪಕ್ಕೆ ಸಪೋರ್ಟ್ ಆಗಿ ಮಂಡೆಯಾರ್ ಮತ್ತೆ ಮುಕ್ಕಾಡು ಜನ ಸೇರ್ಕೋತಾರೆ. ಪೆರುಮಾಚಿ ಕಡೆ ವಂಕಾಡು ಜನ ಸೇರ್ಕೋತಾರೆ. ಉದಿರನ್ ಅಲ್ಲೇನೆ ಕಂಗುವ ತಂದೆಗೆ ಬಾಣಗಳನ್ನ ಬಿಡ್ತಾನೆ. ಕಂಗುವನ ತಂದೆ ಅಲ್ಲೇ ಇದ್ದ ಮೆಟ್ಟಿಲು ಹತ್ತಿ ಮೇಲೆ ಹೋಗಿ ಅವನಿಗೆ ಬಿದ್ದಿದ್ದ ಮೂರು ಬಾಣಗಳನ್ನು ಅವನ ಬಟ್ಟೆಯಲ್ಲಿ ಕಟ್ಟಿ, ಯುದ್ಧ ನೀನ್ ಶುರು ಮಾಡಿದ್ರೆ ಸಾಕ, ನನ್ನ ಮಗ ಕಂಗುವನಿಗೆ ಯಾರ್ಯಾರು ಯಾರ ಕಡೆ ಇದ್ದಾರೆ ಅಂತ ಗೊತ್ತಾಗೋದು ಬೇಡವಾ ಅಂತ ಹೇಳ್ತಾ ಹದ್ದನ್ನು ಕರೆದು ಬಾಣಗಳನ್ನ ಅದ್ರ ಕಾಲ್ಗೆ ಕೊಡ್ತಾನೆ. ಅದು ತಗೊಂಡೋಗಿ ಕಂಗುವನಿಗೆ ನೀಡುತ್ತೆ. ಆ ಬಾಣಗಳನ್ನ ನೋಡಿ ಕಂಗುವನಿಗೆ ಅವ್ರ ಆಪೋಸಿಟ್ ಅಲ್ಲಿ ಯಾರ್ಯಾರಿದ್ದಾರೆ ಅಂತ ಗೊತ್ತಾಗುತ್ತೆ. ಉದಿರನ ಕಂಗುವನ ತಂದೆಯನ್ನು ಕೊಲ್ತಾನೆ. ಅದೇ ದಿನ ರಾತ್ರಿ ಉದಿರನು ತನ್ನ ಸೈನ್ಯದ ಜೊತೆ ಹಡಗಿನಲ್ಲಿ ಪೆರುಮಾಚಿ ಕಡೆ ಹೋಗ್ತಿರ್ತಾನೆ. ಕಗ್ಗಾಡಿನಲ್ಲಿ ಬೆಂಕಿಯನ್ನು ನೋಡಿದ ಉದಿರ ಪೆರುಮಾಚಿಯವರೆಲ್ಲ ಕಗ್ಗಾಡಿನಲ್ಲಿದ್ದಾರೆ ಎಂದು ತಿಳಿದು ಆ ಹಡಗುಗಳನ್ನ ಕಾಡಿನ ಕಡೆ ತಿರುಗಿಸ್ತಾನೆ. ಆದರೆ ಪೆರುಮಾಚಿಯ ಜನ ಪೆರುಮಾಚಿಯಲ್ಲೇ ಇರ್ತಾರೆ. ಕಾಡಿನಲ್ಲಿ ಕಂಗುವ ಉದಿರನ ಸೈನ್ಯಕ್ಕೆ ಟ್ರ್ಯಾಪ್ ಸೆಟ್ ಮಾಡಿ ಬೆಂಕಿ ಹಾಕಿರ್ತಾನೆ. ಅಲ್ಲಿಗೆ ಬಂದ ಉದಿರನ ಸೈನಿಕರನ್ನು ಕಂಗುವ ಬೆಂಕಿಯ ಉಂಡೆಗಳಿಂದ, ಚೇಳುಗಳಿಂದ, ಹಾವುಗಳಿಂದ ಮತ್ತೆ ಬಂಡೆಗಳಿಂದ ಒಡೆದು ಸಾಯಿಸ್ತಾನೆ. ಅಷ್ಟರಲ್ಲಿ ಪರುವನಿಗೆ ಕಂಗುವನ ಮೇಲಿರುವ ದ್ವೇಷವೆಲ್ಲ ಹೋಗಿರುತ್ತೆ. ಉದಿರ ಪರುವನ ಬಗ್ಗೆ ತಿಳಿದುಕೊಂಡು ಪರುವನನ್ನು ಕಿಡ್ನಾಪ್ ಮಾಡಿ ಹಡಗಿನಲ್ಲಿ ಕರ್ಕೊಂಡು ಹೋಗ್ತಾನೆ. ಆವಾಗ ಕತೆ ಮತ್ತೆ ಪ್ರೆಸೆಂಟ್ಗೆ ಬರುತ್ತೆ. ಫ್ರಾನ್ಸಿಸ್ ಝೆಟಾನ ಕರ್ಕೊಂಡು ಹೋಗ್ತಿದ್ದ ಟೆಂಪೋ ಹಿಂದೆ ಓಡ್ತಾ ಇರ್ತಾನೆ. ರೌಡಿಗಳು ಶೂಟ್ ಮಾಡ್ತಾರೆ. ಅಲ್ಲಿಗೆ ಕೋಲ್ಟ್ ಮತ್ತೆ ಏಂಜಲಾ ಬರ್ತಾರೆ. ಫ್ರಾನ್ಸಿಸ್ ಕೋಲ್ಟ್ ಕತ್ತಲ್ಲಿರೋ ಟ್ರ್ಯಾಕರ್ ಇರೋ ಡಾಲರ್ ಕಿತ್ಕೊಂಡು ಓಡೋಗಿ ಅದನ್ನ ಝೆಟಾ ಇದ್ದ ಟೆಂಪೋ ಮೇಲೆ ಎಸಿತಾನೆ. ಏಂಜಲಾ ಜೊತೆ ಕಾರಲ್ಲಿ ಅದನ್ನ ಫಾಲೋ ಮಾಡ್ತಾ ಹೋಗ್ತಾರೆ. ಅವರಿಗೆ ಆ ಟೆಂಪೋ ಒಂದು ಪೋರ್ಟಲ್ಲಿ ಇರೋದು ಕಾಣಿಸುತ್ತೆ. ಆದರೆ ಅದ್ರ ಒಳಗೆ ಝೆಟಾ ಇರಲ್ಲ. ಫ್ರಾನ್ಸಿಸ್ ಕಂಟೈನರ್ಸ್ ಮೇಲೆ ಹತ್ತಿ ಝೆಟಾ ಇರೋ ಪ್ಲೇಸ್ನ ತಿಳ್ಕೊತಾನೆ. ಝೆಟಾನ ಮತ್ತೆ ವಾಪಸ್ ರಷ್ಯಾಗೆ ಕರ್ಕೊಂಡು ಹೋಗೋಕೆ ಪ್ಲೇನ್ ಬರುತ್ತೆ. ಫ್ರಾನ್ಸಿಸ್ ಬಂದಿರೋದು ಆ ರೌಡಿಗಳಿಗೆ ಗೊತ್ತಾಗಿ ಝೆಟಾನ ಶಿಫ್ಟ್ ಮಾಡೋಕೆ ಶುರು ಮಾಡ್ತಾರೆ. ಇವಾಗ ಪ್ರೆಸೆಂಟ್ ಮತ್ತೆ ಫ್ಲ್ಯಾಶ್ ಬ್ಯಾಕ್ನ ಪ್ಯಾರಲಲ್ ಆಗಿ ತೋರ್ಸೋಕೆ ಶುರು ಮಾಡ್ತಾರೆ. ಪಾಸ್ಟಲ್ಲಿ ಪರುವನ ಉದಿರನಿಂದ ಕಾಪಾಡೋಕೆ ಕಂಗುವ ಉದಿರನ ದೋಣಿಗೆ ಹತ್ತುತ್ತಾನೆ. ಅಲ್ಲಿ ಉದಿರ ಪರುವನನ್ನು ಹಗ್ಗದಲ್ಲಿ ಕಟ್ಟಿ ನೀರಿಗೆ ಬಿಡ್ತಾನೆ. ಪರುವ ನೀರಿಗೆ ಬೀಳುವ ಮುಂಚೆ ಕಂಗುವ ಹಗ್ಗ ಹಿಡ್ಕೋತಾನೆ. ಒಂದು ಕೈಲಿ ಹಗ್ಗ, ಇನ್ನೊಂದು ಕೈಲಿ ಕೊಡಲಿ ಹಿಡ್ಕೊಂಡು ಫೈಟ್ ಮಾಡ್ತಾ ಇರ್ತಾನೆ. ನೀರಲ್ಲಿ ತಿಮಿಂಗಲಗಳು ಪರುವನನ್ನು ತಿನ್ನಲು ಕಾಯ್ತಾ ಇರ್ತಾವೆ. ಕಂಗುವ ಪರುವನಿಗೆ ಕೊಡಲಿ ಕೊಡ್ತಾನೆ. ಇವಾಗ ಉದಿರನಿಗೂ ಮತ್ತೆ ಕಂಗುವನಿಗೂ ಯುದ್ಧ ಶುರು ಆಗುತ್ತೆ. ಉದಿರ ಕಂಗುವನಿಗೆ ಚೆನ್ನಾಗಿ ಹೊಡೆದು ಅವನ ಕತ್ತು ಹಿಡ್ಕೊಂಡು ಸಾಯಿಸೋಕೆ ಟ್ರೈ ಮಾಡ್ತಿರ್ತಾನೆ. ಆವಾಗ ಪರುವ ಕಂಗುವನಿಗೆ ಹಿಡಿದಿರುವ ಹಗ್ಗ ಬಿಡೋಕೆ ಹೇಳ್ತಾನೆ. ಆದರೆ ಕಂಗುವ ಬಿಡಲ್ಲ. ಕಡೆಗೆ ಪರುವ ಅವನೇ ಕೊಡಲಿಯಿಂದ ಹಗ್ಗ ಕಟ್ ಮಾಡಿಕೊಂಡು ನೀರಲ್ಲಿ ಬಿದ್ದು ಸತ್ತೋಗ್ತಾನೆ. ಅದನ್ನು ನೋಡಿದ ಕಂಗುವನಿಗೆ ಕೋಪ ಬಂದು ಉದಿರನಿಗೆ ಚೆನ್ನಾಗಿ ಹೊಡೆದು ಸಾಯಿಸ್ಬಿಡ್ತಾನೆ. ಪ್ರೆಸೆಂಟಲ್ಲಿ ಝೆಟಾನ ಪ್ಲೇನಲ್ಲಿ ಹಾಕೊಂಡು ಹೋಗ್ತಿರ್ತಾರೆ. ಫ್ರಾನ್ಸಿಸ್ ಬೈಕಲ್ಲಿ ಬಂದು ಪ್ಲೇನ್ ಒಳಗೆ ಹಾರಿ ಫೈಟ್ ಮಾಡ್ತಾನೆ. ರೌಡಿಗಳು ಚೆನ್ನಾಗಿ ಹೊಡೆದು ಕೆಳಗೆ ಬಿಸಾಕ್ತಾರೆ. ಫ್ರಾನ್ಸಿಸ್ ಪ್ಲೇನ್ ಡೋರ್ನ ಹಿಡ್ಕೊಂಡು ನೇತಾಡ್ತಾ ಇರ್ತಾನೆ. ರೌಡಿಗಳು ಝೆಟಾ ತಲೆನ ಕುಯ್ದು ಬ್ರೈನ್ ತೆಗೆಯೋಕೆ ಹೋಗ್ತಾರೆ. ಆವಾಗ ಫ್ರಾನ್ಸಿಸ್ಗೆ ಅವನ ಹಳೆ ಕತೆ ನೆನಪಾಗುತ್ತೆ. ಅದನ್ನ ನೆನಪು ಮಾಡಿಕೊಂಡು ಪ್ಲೇನ್ ಒಳಗೆ ಬಂದು ಎಲ್ಲ ರೌಡಿಗಳಿಗೂ ಹೊಡೆದು ಸಾಯಿಸ್ಬಿಡ್ತಾನೆ. ಕಡೆಗೆ ಕಂಗುವ ಮತ್ತೆ ಪರುವ ಒಂದಾಗ್ತಾರೆ. ಪಾಸ್ಟಲ್ಲಿ ಉದಿರನ ಚಿತೆಗೆ ಕೊಳ್ಳಿ ಇಡೋಕೆ ಯಾರೂ ಇರಲ್ಲ. ಯಾಕಂದ್ರೆ ಕಂಗುವ ಉದಿರನ ಮೂರು ಜನ ಮಕ್ಕಳನ್ನ ಸಾಯಿಸಿರ್ತಾನೆ. ಇವಾಗ ಉದಿರನ ಇನ್ನೊಬ್ಬ ಮಗ ರತಂಗಸನ್ ಬರ್ತಾನೆ. ಅವನು ಉದಿರ ಮತ್ತು ಒಬ್ಬಳು ವೇಶ್ಯೆಗೆ ಹುಟ್ಟಿದ ಮಗ. ಆದ್ದರಿಂದ ಉದಿರ ಅವನು ರಾಜನಾಗಲು ಅರ್ಹನಲ್ಲ ಅಂತ ಅವನ ಗಡಿಪಾರ್ ಮಾಡಿರ್ತಾನೆ.
ಇವಾಗ ಉದಿರ ಸತ್ತಿರೋದಕ್ಕೆ ರತಂಗ್ ಹಸನ್ ಬಂದು ಕೊಳ್ಳಿ ಇಡ್ತಾನೆ. ರತಂಗ್ ಹಸನ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿರೋದು ಸೂರ್ಯ ತಮ್ಮ ಕಾರ್ತಿನೇ. ರತಂಗ್ ಹಸನ್ ಉದಿರನ ಕೊಂದ ಕಂಗುವನನ್ನು ಕೊಂದು ಕುರ್ಚಿಯ ಮೇಲೆ ಕೂರ್ತೀನಿ ಅಂತ ತೀರ್ಮಾನ ಮಾಡ್ತಾನೆ. ಪ್ರೆಸೆಂಟಲ್ಲಿ ಜೆಟಾನ ಫ್ರಾನ್ಸಿಸ್ ಕರ್ಕೊಂಡೋದ ಅಂತ ರೌಡಿಗಳು ಅವ್ರ ಬಾಸ್ಗೆ ಹೇಳ್ತಾರೆ. ಅವ್ರ ಬಾಸ್ ಹೆಸರು ರಯಾನ್. ಅವನು ಬೇರೆ ಯಾರು ಅಲ್ಲ, ಪಾಸ್ಟಲ್ಲಿ ಇದ್ದ ರತಂಗ್ ಹಸನ್. ಅವನಿಗೆ ಕಂಗುವ ನೆನಪಿರ್ತಾನೆ. ಇವಾಗ ರಯಾನ್ ಕಂಗುವನನ್ನು ಕೊಲ್ಲಬೇಕು ಅಂತ ತೀರ್ಮಾನ ಮಾಡ್ತಾನೆ. ಮತ್ತೆ ಜೆಟಾಗೆ ಅವನ ಮೇಲೆ ಆಗಿರೋ ಎಕ್ಸ್ಪೆರಿಮೆಂಟ್ಸ್ ಇಂದ ಟೆಲಿಕೈನಸಿಸ್ ಸೂಪರ್ ಪವರ್ ಬಂದಿರುತ್ತೆ. ಅಂದ್ರೆ ಅವನು ವಸ್ತುಗಳನ್ನ ಟಚ್ ಮಾಡದೆ ಮೇಲೆತ್ತೋ ಪವರ್. ಅಲ್ಲಿಗೆ ಮೂವಿ ಮುಗ್ದು ಮುಂದೆ ಏನಾಗುತ್ತೆ ಅನ್ನೋದನ್ನ Kanguva ಪಾರ್ಟ್ ಟೂ ಅಲ್ಲಿ ನೋಡಿ ಅಂತ ಎಂಡ್ ಕ್ರೆಡಿಟ್ಸ್ ಹಾಕ್ತಾರೆ. Kanguva ಪಾರ್ಟ್ ಟು ಬರೋದು ಡೌಟು, ಮತ್ತೆ ಈ ಸ್ಟೋರಿ ಕಂಪ್ಲೀಟ್ ಆಗೋದು ಡೌಟು. ಯಾಕಂದರೆ ಈ ಮೂವಿ ಬಾಕ್ಸ್ ಆಫೀಸಲ್ಲಿ ಡಿಸಾಸ್ಟರ್ ಆಯಿತು ಅದಕ್ಕೆ. ಎನಿವೆ, ಎಕ್ಸ್ಪ್ಲನೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.